ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಏನಪ್ಪ ಈಗ ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಮಾಡಲ್ಲ, ಮಾಡೋಕ್ಕೆ ಬಿಡಲ್ಲ ಇವರು ಸಿದ್ದರಾಮಯ್ಯನವರು. ಅದಕ್ಕೋಸ್ಕರ ಏನು ಮಾಡವ್ರೆ ಅಂತಂದರೆ, ಅಹಿಂದ ನಾಯಕನ ಕರ್ಕೊಂಬರ್ತಾ ಇದ್ದಾರೆ. ನೀನು ನನ್ನ ವಾರಿಸ್ದಾರನಾಗಿರು, ನಾನು ಇಳಿದ್ರೆ ನೀ ಕೂತ್ಕೋಬೇಕು ಅಂತೇಳಿ ಯಾರನ್ನ ಸತೀಶ್ ಜಾರಕಿಹೊಳಿನಿಗ ಕರ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ಅವ್ರ ಮಗನ ಕೈಲಿ ಹೇಳ್ಸಿರೋದು. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ? ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಒಳಗಡೆ ಕಿಲಾಡಿ ಐಡಿಯಾ ಇದೆ. ಯಾರ್ದು? ಸಿದ್ದರಾಮಯ್ಯಂದು. ಈಗ ಮೂರನೇ ಪಾರ್ಟಿನಿಗ ಕರ್ಕೊಂಬಂದು ಬಿಟ್ಟರೆ ಅವನು ಹೈಕಮಾಂಡ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ಇನ್ನೊಂದು ಒಂದು ತಿಂಗಳು 2 ತಿಂಗಳು ಮುಂದೆ ಹರಿದ್ರೆ <clears throat> Devaraj Arasu ಅವ್ರದ ದಾಖಲೆನಿಗ ನಾವು ಮುರಿಬೇಕು ಅಂತ ಅವರು ಇದು. ಇನ್ನೂ 4 ತಿಂಗಳು ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಪಾಪ ಸಿದ್ದರಾಮಯ್ಯ ಅವರ ಕನಸು. ಹಂಗಾಗಿ ಇದಕ್ಕೆ ಇನ್ನೊಬ್ಬ ವ್ಯಕ್ತಿನಿಗ ಕರ್ಕೊಂಬಂದು ಬಿಡ್ತಾ ಇದ್ದಾರೆ. ಇದರಿಂದ ಏನು ಫಲ ಸಿಗುತ್ತೆ, ಏನಾಗುತ್ತೆ, ಏನು ಎತ್ತ ಅಂತ ಏನು ಯೋಚನೆ ಇಲ್ಲ ಸಿದ್ದರಾಮಯ್ಯನಿಗೆ. ಒಂದೇ ಒಂದು ಆಲೋಚನೆ ಏನೋ, ನಾನು ಹೆಂಗಾದರೂ ಮಾಡಿ 5 ವರ್ಷ ಮುಖ್ಯಮಂತ್ರಿ ಆಗಿರಬೇಕು, ಅಲ್ಲಿಗೆ 5 5 10 ವರ್ಷ ನಾನು ಮಾಡಿದ್ರೆ 10 ವರ್ಷ ಮುಖ್ಯಮಂತ್ರಿ ಕಾಂಗ್ರೆಸ್ನಲ್ಲಿ ಯಾರೂ ಆಗಿಲ್ಲ, ನಾನಾಗಿದ್ದೆ ಅಂತ ಹೇಳ್ಬೋದು ಅಂತ ರೆಕಾರ್ಡ್ಗೋಸ್ಕರ ಕೂತಿದ್ದಾರೆ. ಹಂಗಾಗಿ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನನಿಗೆ ಬಿಟ್ಟು ಕೊಡ್ತಾ ಇಲ್ಲ, ಬಿಟ್ಟು ಕೊಡಲ್ಲ. ಅರ್ಥ ಆಯ್ತಾ? ಡಿಕೆ ಶಿವಕುಮಾರ್ಗೆ ಬಿಟ್ಕೊಡಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನಪ್ಪ ಹಂಗಂತಂದರೆ, ವಿರೋಧ ಪಕ್ಷದವರೆಲ್ಲ ಹೇಳ್ತಾ ಇದ್ದಾರೆ ಏನಂತ, ಡಿಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೆ ಬಿಟ್ಕೊಡಲ್ಲ ಹಂಗಂತ ಹೇಳ್ತಾವ್ರೆ. ಯಾರು? ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಅದೇ ಹೇಳ್ತಾವ್ರೆ. ಆದರೆ ಯಾಕೆ ಹೇಳ್ತಾ ಇದ್ದಾರೆ? ಇವರ ನಡವಳಿಕೆಯೂ ಕೂಡ ಹಂಗೆ ಇದೆ. ಯಾರ್ದು? ಡಿಕೆ ಶಿವಕುಮಾರ್ದು. ಏನಾದ್ರು ಹೇಳಿದ್ರು ಇದಕ್ಕೆ ಹೋಗಿ ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸು ಅಂದರೆ ಹೈಕಮಾಂಡಲ್ಲಿ ಹೋಗಿ ಹೇಳಿ ಈ ಮಾತನಿಗೆ ಹೆಂಗಾರು ತಡೆ ಹಿಡಿಯೋಣ ಅನ್ನೋದು ಯೋಚನೆ ಮಾಡ್ತಾಯಿಲ್ಲ. ಹಾಗಾಗಿ ಏನಾಗ್ತಾಯಿದೆ, ಇದು ಸ್ವಲ್ಪ ಅತಿಯಾಗಿದೆ. ಈ ಅತಿಯಾಗಿರೋದಕ್ಕೆ ವಿಷಯಕ್ಕೆ ಯಾರೂ ಬ್ರೇಕ್ ಹಾಕೋರೇ ಇಲ್ಲ. ಬ್ರೇಕ್ ಹಾಕೋರಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ 3ನೇ ಕ್ಲಾಸಲ್ಲಿ ಒಂದು ಪಾಠದ್ದು ನೆನಪಾಯಿತು, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅಂತ ಇತ್ತು. ಹಂಗಾಯ್ತು ಈಗ ಈ ಸಿದ್ದರಾಮಯ್ಯ ಅನ್ನೋ ಒಂದು ಬೆಕ್ಕಿಗೆ ಯಾರು ಕಟ್ತಾರೆ ಗಂಟೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ? ಯಾರೂ ಇಲ್ಲ. ಯಾಕೆಂದರೆ ಅವನೇ ಅಹಿಂದ ನಾಯಕ, ಯಾರು ಅವನಿಗೆ ಎದುರಿಸೋರು ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಅವನು ಹೇಳ್ತಾನಲ್ಲ ನಾನೇ ಹೈಕಮಾಂಡ್ ಅಂತ, ಅಲ್ವಾ? ಅವನೇ ಹೈಕಮಾಂಡ್ ಅಂತೆ. ಅದಕ್ಕೆ ಅವನು ಎಲ್ಲ ದಾರಿನೂ ಹುಡ್ಕೊಂಡವ್ರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ವಿಷಯ, ನಮ್ಮ ಆರ್ ಅಶೋಕ ಹೇಳೋ ರೀತಿಯಾಗಿ ದೇವಸ್ಥಾನ ದೇವಸ್ಥಾನ ಅಂತ ರಾಘವೇಂದ್ರ ದೇವಸ್ಥಾನ, ಯಾವುದು ಹಾಸನಾಂಬೆ ದೇವಸ್ಥಾನ ಆಯಿತು, ಹೀಗೆ ಎಲ್ಲ ದೇವಸ್ಥಾನಗಳನ್ನೀಗ ಪರ್ಯಟನೆ ಮಾಡ್ತಕ್ಕಂಥ ಡಿ.ಕೆ. ಶಿವಕುಮಾರ್ಗೆ ಸಿಕ್ಕೋದು ಲಾಸ್ಟ್ಗೆ ಏನು ಹೇಳಿ? ಗೋವಿಂದ ಗೋವಿಂದ. ಎಲ್ಲರೂ ಎರಡು ಹಾಕಿದ್ರು, ಎಲ್ಲರೂ ಸೇರಿ ಎರಡು ಹಾಕಿದ್ರು. ಮೂರನೇ ನಾಮ ಯಾರು ಇಕ್ಕಿದ್ರು ಅಂತಂದರೆ ಯತೀಂದ್ರ ಸಿದ್ದರಾಮಯ್ಯ ಇಟ್ಟರು ಅಂತ ಹೇಳ್ತಾವ್ರೆ ಆರ್ ಅಶೋಕ್ ಅವರು. ಇದು ಹೆಂಗಿದೆ? ಇದು ಭಾಳ ಚೆನ್ನಾಗಿದೆಯಲ್ವಾ? ಹಾಂ, ಇದನ್ನ ಎಷ್ಟರ ಮಟ್ಟಿಗೆ ಐತೆ ನೋಡ್ಕೊಳ್ರಿ, ನೀವೇ ಒಂಚೂರು ಆಲೋಚನೆ ಮಾಡಿ, ಆಯಿತಾ? ಏನು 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 ಇದರಿಂದ ಏನು ತಿಳಿತದೆ ಅಂದರೆ, ಒಂದು ಮುಖ್ಯಮಂತ್ರಿ ಪೋಸ್ಟ್ನಿಗ ಮುಂದೆ ತಳ್ಳೋದು, ಇನ್ನೊಂದು ಏನು ಅಂತಂದರೆ ಇಲ್ಲಿ ಹಳ್ಳ ಗುಂಡಿ ಬಿದ್ದಿರ್ತಕ್ಕಂಥದ್ದನ್ನ ಹಳ್ಳ ಗುಂಡಿನಿಗೆ ಯಾವುದೇ ಕಾರಣಕ್ಕೆ ಎಲ್ಲೂ ಯಾರು ಏನೂ ಮಾಡಬಾರ್ದು. ಈಗ ಎಲ್ಲ ಮಾಡಬೇಕು, ಓಡಾಡಬೇಕು ಅನ್ನೋದು ಯಾರು? ಡಿ.ಕೆ. ಶಿವಕುಮಾರೇ. ಯಾಕೆಂದರೆ ಬೆಂಗಳೂರು ನಗರ ಅಭಿವೃದ್ಧಿ ಅವನ ಕೈಯಲ್ಲೇ ಇರೋದು. ಅದಕ್ಕೆ ಅವರು ಅವನಿಗೇನೆ ಕಟ್ಟಾಕ್ಬಿಟ್ರೆ ಅವ್ನ ಕೆಲಸನೂ ಮಾಡೋಂಗಿಲ್ಲ, ಈ ಕಡೆ ಇದು ಮಾಡೋಂಗಿಲ್ಲ. ಅವ್ರಿಗೆ ದೇಶ ಹಾಳಾದರೂ ಚಿಂತೆ ಇಲ್ಲ. ಇವ್ರಿಗೇನು ಗೊತ್ತಾ, ಮುಖ್ಯಮಂತ್ರಿ ಪದವಿ ಗಟ್ಟಿಯಾಗಿರಬೇಕು. ಹೆಂಗಿದೆ ನೋಡಿದ್ರಲ್ವಾ, ಎಷ್ಟು ಚೆನ್ನಾಗಿ ಐಡಿಯಾ ಹಾಕ್ತಾರೆ ಸಿದ್ದರಾಮಯ್ಯವರು. ಹಾಂ, ಇಂಥವರು ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು. ಕೆಟ್ಟದನ್ನ ಆಲೋಚನೆ ಮಾಡೋರು, ಕೆಟ್ಟದ್ದನ್ನು ಬಗೆಯೋರು ಅಲ್ವಾ? ಯಾವ ರೀತಿ ಇದೆ ನೋಡಿ. ಹಾಂ, ಅದು ಯಾವುದು RSS ಇಟ್ಕೊಂಡ್ರು, ಆಮೇಲೆ ಜನಗಣತಿ ಇಟ್ಕೊಂಡ್ರು, ಅದಾದಮೇಲೆ SIT ಇಟ್ಕೊಂಡ್ರು, ಆಮೇಲೆ ಇದನ್ನು ಇಟ್ಕೊಂಡ್ರು. ಏನಕ್ಕೆ? ನಗರ, ಬೆಂಗಳೂರು ನಗರ ಎಲ್ಲಿ ಅಭಿವೃದ್ಧಿ ಆಗಿಬಿಡುತ್ತೋ ಅಂತ ಅನ್ನೋದಕ್ಕೋಸ್ಕರ, ಅಭಿವೃದ್ಧಿ ಆಗಬಾರ್ದು ಅನ್ನೋ ದೃಷ್ಟಿಗೋಸ್ಕರ ಎಲ್ಲ ತಂಡ ಹೊಡೆಸ್ಬಿಟ್ರು. ಭಾಳ ಚೆನ್ನಾಗಿದೆ ಮಾತ್ರ. SIT, ಇದಕ್ಕೂ ಒಂದು SIT ಮಾಡಿಬಿಡಿ ಹೇಳ್ತೀನಿ ಮುಖ್ಯಮಂತ್ರಿಗಳೇ. ಯಾವುದಕ್ಕೆ ಮುಖ್ಯಮಂತ್ರಿಗಳಾಗೋದಕ್ಕೂ ಯಾರಾದರೂ ಎಷ್ಟು ಜನ ಅವರೇ, ಏನು ಎತ್ತ, ಹೆಂಗೆ ಇದು ನಿಂತೋಗ್ತೈತೆ ಪದೇ ಪದೇ, ನಿಮಗೆ ಕೈ ಕೊಡೋದು ಯಾರು? ಅವ್ರಿಗೆ SIT ಮಾಡಿಬಿಟ್ಟು ಪ್ರೂಫ್ ಮಾಡಿಬಿಟ್ಟು ಪಾಪ ಇವ್ರಿಗೆ ಹೇಳ್ಬಿಡಿ, ಯಾರಿಗೆ, ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ. ಹಲೋ, ರಾಹುಲ್ ಗಾಂಧಿ ಅವ್ರಿಗೆ ಹೇಳೋಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನಪ್ಪ ಅಂದರೆ, ಡಿ.ಕೆ. ಶಿವಕುಮಾರ್ಗೆ ಹೇಳ್ತಾ ಇರೋದು, ಇಟಲಿ ಮೇಡಮ್ ಅವ್ರಿಗೆ ನೀನು ಪೂಜೆ ಮಾಡಬೇಕು. ಡಿ.ಕೆ. ಶಿವಕುಮಾರ್ ಇಟಲಿ ಅಮ್ಮನಿಗೆ ಹೋಗ್ಬಿಟ್ಟು 101 ತೆಂಗಿನಕಾಯಿನಿಗೆ ಹೊಡೆದ್ರೆ ಅವ್ರಿಗೆ ಏನಾಗುತ್ತೆ ಗೊತ್ತಾ? ಆವಾಗ ಎಚ್ಚರಿಕೆ ಆಗುತ್ತೆ. ಮಲ್ಕೊಂಡವ್ರು ಅವರು ನಿದ್ದೆನಲ್ಲಿದ್ದಾರೆ, ಘೋರ ನಿದ್ದೆನಲ್ಲಿದ್ದಾರೆ ಡಿ.ಕೆ. ಶಿವಕುಮಾರ್. ಅವ್ರನ್ನ ಎಚ್ಚರಿಕೆ ಮಾಡೋ, ಆವಾಗ ಇವ್ರಿಗೆಲ್ಲರಿಗೂ ಒಂದು ಪಾಠ ಹೇಳ್ಬೋದು. ಇಲ್ಲ ಎಚ್ಚರಿಕೆ ಇಲ್ಲ ಅಂದರೆ ನೀನು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ನಿನ್ನಷ್ಟಕ್ಕೆ ನೀನು ದಾರಿ ಹುಡ್ಕೊಂಡು ಎಲ್ಲರೂ ಬೇರೆ ಇನ್ನೇನಾದ್ರು ಕೆಲಸ ಮಾಡ್ಕೊಳ್ಳೋದು ಒಳ್ಳೇದು. ಹೆಂಗೋ ಬಿಸ್ನೆಸ್ ಇದೆ, ನಿನಗೇನು ರಾಜಕೀಯನೇ ಬೇಕಾಗಿಲ್ಲ ಅಂತ ಇಟ್ಕೊಳ್ರಿ. ಆದರೂ ಏನು ಅಂತಂದರೆ ಬಿಡಬೇಡ್ದು. ಇಷ್ಟು ದೂರ ಬಂದುಬಿಟ್ಟಿದ್ದೀರಾ, ಇಷ್ಟು ದೂರ ಬಂದು ಹೆಂಗೆ ಬಿಡೋಕ್ಕಾಗುತ್ತೆ ಡಿ.ಕೆ. ಶಿವಕುಮಾರ್? ದಯವಿಟ್ಟು ಬಿಡಬೇಡಿ, ದಯವಿಟ್ಟು ಪ್ರಯತ್ನ ಪಡಿ. ಮತ್ತು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂತಂದರೆ, ನಾನು ನಾನು ಕೊಡೋಂಥ ಸಲಹೆ ಒಂದೇ ಒಂದು, ನಿಮಗೆ ಮಾಡಬೇಕಾಗಿರೋದು ಅಷ್ಟೇ. ಯಾವ ದೇವ್ರನ್ನೂ ಪೂಜೆ ಮಾಡಬೇಡಪ್ಪ, ನೀನು ಸೀದಾ ಹೋಗ್ಬಿಟ್ಟು ಒಂದು ಲೋಡ್ ತೆಂಗಿನಕಾಯಿ ತಗೊಂಡೋಗಿ ನಮ್ಮ ಯಾರೋ ಇಟಲಿ ಮೇಡಮ್ ಮನೆ ಮುಂದೆ 101 ತೆಂಗಿನಕಾಯಿ ಹೊಡಿ, ಎಲ್ಲ ಸರಿಯಾಗುತ್ತೆ. ಅದು ಒಂದು ಹಿಸ್ಟ್ರಿ ಆಗಲಿ. ಓ, ಇದರಲ್ಲೇನು ಡೆಲ್ಲಿನಲ್ಲಿ 101 ತೆಂಗಿನಕಾಯಿ ಹೊಡೆದ್ರು ಯಾರೋ ನಮ್ಮ ಡಿಕೆ ಶಿವಕುಮಾರು, ಇವರ ನಿಷ್ಠೆ ಎಷ್ಟಿದೆ ಅಂತ ಹೇಳ್ಕೊಂಡು ಇನ್ನೊಂದಷ್ಟು ನಿಮ್ಮ ನಿಷ್ಠೆಯ ವಿಚಾರವಾಗಿ ಎಲ್ಲರೂ ಯೋಚನೆ ಮಾಡ್ತಾರೆ. ಇಷ್ಟು ಹೇಳಿ ನಾನು ಇಲ್ಲಿಗೆ ನಾನು ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ.